ನಾವು ಒಬ್ಬರ ಮೇಲೆ ಬೇಜಾರು ಆಗಿದ್ದೀವಿ ಅಂದರೆ ಅದು ಅವರ ತಪ್ಪಲ್ಲ, ನಮ್ಮದೇ ತಪ್ಪು. ಯಾಕೆಂದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಭರವಸೆ. ಜಾರುವ ಕಣ್ಣೀರಿನ ಹನಿಯು ಭಾರವಿಲ್ಲದೆ ಇರಬಹುದು, ಆದರೆ ಅದರಲ್ಲಿ ಅಡಗಿರುವ ನೋವು ಸಾಕಷ್ಟು ಭಾರವಿರುತ್ತದೆ. ಈಡೇರದ ಕನಸು, ಅರ್ಥ ಮಾಡಿಕೊಳ್ಳದ ಮನಸ್ಸು ಎರಡೂ ನಮ್ಮನ್ನು ಕಾಡುತ್ತಲೇ ಇರುತ್ತದೆ. ಜೀವನದಲ್ಲಿ ಒಂಟಿಯಾಗಿ ಇರೋದನ್ನು ಕಲೀರಿ. ಯಾರು ಯಾವಾಗ ಬಿಟ್ಟು ಹೋಗ್ತಾರೆ ಹೇಳೋಕ್ಕೆ ಆಗಲ್ಲ. ಮನಸ್ಸಿಗೆ ಬೇಜಾರಾದಾಗ ಮೌನಿಯಾಗಿರುವುದೇ ಉತ್ತಮ. ದುಡುಕಿ ಮಾತನಾಡಿ ನಮ್ಮವರೇ ನಮಗೆ ಶತ್ರುಗಳಾಗುತ್ತಾರೆ. ಮನೆಯವರ ಖುಷಿಗಾಗಿ ಮನಸ್ಸಿನ ಖುಷಿಯನ್ನು ಮರೆತಿರೋರೇ ಹೆಚ್ಚು ಮಂದಿ. ಆದರೂ ಆ ಮನಸ್ಸನ್ನು ಅರಿಯದೆ ನೋಯಿಸುವವರು ಕೆಲವು ಮಂದಿ. ನಾವೇ ನಮ್ಮವರಿಗೆ ಮೂರನೇ ವ್ಯಕ್ತಿಯಾದಾಗ ಅವರಲ್ಲಿ ವಾದ ಮಾಡಿ ಪ್ರಯೋಜನವಿಲ್ಲ. ಎಲ್ಲವೂ ಅವರವರ ಇಚ್ಛೆ. ನಮ್ಮ ಪಾಡಿಗೆ ನಾವು ಇರಬೇಕಷ್ಟೆ, ಮತ್ತೆ ಯಾರಿಗೂ ಭಾರ ಆಗದಂತೆ. ಮನಸ್ಸಿನ ಒಳಗಡೆ ಎಷ್ಟೇ ನೋವಿದ್ರೂ ಹೊರಗಡೆ ನಾವು ನಗಲೇಬೇಕು. ಯಾಕಂದರೆ ಎಲ್ಲರಿಗೂ ಮೊದಲು ಕಾಣಿಸೋದು ಮುಖದಲ್ಲಿರೋ ನಗು, ಮನಸ್ಸಲ್ಲಿರೋ ನೋವಲ್ಲ. ಕೋಪದಿಂದ ದೂರವಾದ ಮನಸ್ಸು ಮತ್ತೆ ಸಿಗಬಹುದು, ಆದರೆ ನೋವಿಂದ ದೂರವಾದ ಮನಸ್ಸು ಎಂದೂ ಸಿಗೋದಿಲ್ಲ. ಸಿಕ್ಕಿದರೂ ಮೊದಲಿನ ರೀತಿ ನಿಮ್ಮ ಜೊತೆ ಎಂದೂ ನಗುತ್ತಾ ಮಾತನಾಡುವುದೂ ಇಲ್ಲ. ಇಷ್ಟಗಳು ಬದಲಾಗುತ್ತಾ ಇರುತ್ತೆ, ಆದರೆ ಪ್ರೀತಿ ಬದಲಾಗಬಾರದು. ಕಷ್ಟಗಳು ಬರುತ್ತಾ ಇರುತ್ತೆ, ಆದರೆ ನಂಬಿಕೆ ಕಳ್ಕೋಬಾರದು. ಮಾತುಗಳು ಬದಲಾಗುತ್ತಾ ಇರುತ್ತೆ, ಆದರೆ ಕೊಟ್ಟಿರೋ ಮಾತನ್ನು ಯಾವತ್ತೂ ಮರೀಬಾರದು. ಪರಿಚಯ ಆಗೋದು ತುಂಬ ಸುಲಭ, ಆದರೆ ಪರಿಚಯ ಆದವರನ್ನು ಮರೆಯೋದು ತುಂಬ ಕಷ್ಟ. ಮೆಸೇಜ್ಗಳಿಗೆ ಕಾಯುವುದು ಕೂಡ ಮಾನಸಿಕ ಖಿನ್ನತೆಗೆ ಒಂದು ಕಾರಣವಾಗಿದೆ. ನೀವು ಕಾಯುವ ಅಗತ್ಯವಿಲ್ಲ, ಯಾಕಂದರೆ ಅವರ ಭಾವನೆಗಳು ನಿಮ್ಮಂತೆಯೇ ಇರುವುದಿಲ್ಲ. ಅವರಿಗೆ ಬೇರೆ ಆಸೆ ಆಕಾಂಕ್ಷೆಗಳಿರುತ್ತವೆ. ಒಂದು ವೇಳೆ ಅವರಿಗೆ ನೀವು ಇಷ್ಟವಿದ್ದರೆ ನೀವು ಕಾಯುವಂಥ ಅಗತ್ಯನೇ ಇಲ್ಲ, ಅವರು ಕಾಯಿಸುವುದೂ ಇಲ್ಲ. ನಾವು ಯಾರ ಜೀವನದಲ್ಲೂ ಬಿಟ್ಟ ಸ್ಥಳ ಆಗಬಾರದು. ಯಾಕೆಂದರೆ ಸಮಯ ಸಿಕ್ಕಿದಾಗ ಅವರಿಗೆ ಬೇಕಾದ ಪದಗಳಿಂದ ತುಂಬಿಬಿಡುತ್ತಾರೆ.
ಕಾಡಿ ಬೇಡಿ ಮುಂದುವರಿಸಿದ್ದ ಸಂಬಂಧಗಳು, ಸಾಲ ಮಾಡಿ ಅನುಭವಿಸಿದ್ದ ಸಂತೋಷ ಇವು ಎಂದಿಗೂ ಶಾಶ್ವತವಲ್ಲ. ಬಯಸಿದ್ದು ಸಿಗಬೇಕಾದರೆ ಯೋಗವಿರಬೇಕು, ಸಿಕ್ಕಿದ್ದು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಜೀವನ ಅನ್ನೋದು ಎಷ್ಟು ವಿಚಿತ್ರ ಅಂದರೆ, ನಿನ್ನೆ ಇರೋರು ಇವತ್ತು ಇರಲ್ಲ. ನೆನೆದು ಅಳುವುದಕ್ಕಿಂತ ಮರೆತು ನಗುವುದೇ ಉತ್ತಮ ಅಲ್ವಾ? ಜೀವಂತ ಇದ್ದಾಗ ಮಾಡೋ ಅವಮಾನ, ಸತ್ತಾಗ ಮಾಡೋ ಗುಣಗಾನ ಇವೆರಡೂ ವ್ಯರ್ಥ. ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ನಿಯತ್ತಿಗೆ ಇರೋರಿಗೆ ನೋವೇ ಜಾಸ್ತಿ. ವಯಸ್ಸು ಜಾಸ್ತಿ ಆದರೇನು, ಕಡಿಮೆ ಇದ್ದರೇನು, ಯೋಚನೆ ಎಂಬುದು ತಲೆಯಲ್ಲಿ ಬಂದ ಮೇಲೆ ನಿದ್ರೆನೂ ಬರೋದಿಲ್ಲ, ನೆಮ್ಮದಿನೂ ಇರೋದಿಲ್ಲ. ಎಲ್ಲರೂ ಸಹಿಸಿಕೊಳ್ಳೋನಿಗೆ ಸಹನೆ ಜಾಸ್ತಿ ಅಂತ ಅಲ್ಲ, ಅವರ ಜೀವನದಲ್ಲಿ ಅವರು ಅನುಭವಿಸಿರುವ ನೋವುಗಳು ಜಾಸ್ತಿ ಅಂತ. ಪ್ರೀತಿ ಮತ್ತು ಸ್ನೇಹ ತುಂಬ ಅತ್ಯ ಅಮೂಲ್ಯವಾದದ್ದು. ಅದನ್ನು ಯೋಗ್ಯತೆ ಇರುವವರಿಗೆ ಮಾತ್ರ ಕೊಡಿ, ಅದಕ್ಕೆ ಒಂದು ಬೆಲೆ ಇರುತ್ತೆ. ನಗುವಿಗಿಂತ ಕಣ್ಣೀರೇ ಸತ್ಯಕ್ಕೆ ಸನಿಹವಾದದ್ದು. ನಾವು ಯಾರನ್ನು ನೋಡಿ ಬೇಕಾದರೂ ನಗಬಹುದು, ಆದರೆ ಕಣ್ಣೀರು ಆಗಲ್ಲ. ನಮ್ಮ ಹೃದಯ ತಟ್ಟಿದವರಿಗೆ ಮಾತ್ರ ಅದು ಸ್ವಂತ. ನಮ್ಮ ಜೀವನದಲ್ಲಿ ಕೆಲವರು ಆಟ ಆಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಏನು ಗೊತ್ತಿಲ್ಲ ಅನ್ನೋ ಥರ ಇರ್ತೀವಲ್ಲ, ಅದೇ ನಿಜವಾದ ತಾಳ್ಮೆ. ನಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಅವರಿಗೆ ಇನ್ನೊಬ್ಬರು ಹತ್ತಿರವಾಗಿದ್ದಾರೆ ಅಂತ. ನನಗೆ ಪ್ರೀತಿ ಜಾಸ್ತಿ, ಕೋಪನೂ ಜಾಸ್ತಿನೇ. ನನ್ನ ಅರ್ಥ ಮಾಡಿಕೊಳ್ಳೋರಿಗೆ ನನ್ನೊಳಗಡೆ ಇರೋ ಪ್ರೀತಿ ಕಾಣಿಸುತ್ತೆ, ಅರ್ಥ ಮಾಡದವರಿಗೆ ನನ್ನೊಳಗಡೆ ಇರೋ ಕೋಪ ಕಾಣುತ್ತೆ. ಜೀವನದಲ್ಲಿ ಯಾವುದಕ್ಕೂ ಆಸೆ ಪಡಬಾರ್ದು, ನಮ್ಮ ಹಣೆಯ ಬರಹ ಏನಿರುತ್ತೋ ಅದೇ ನಡೆಯುತ್ತೆ. ನಾನು ಒಳ್ಳೆಯವಳು ಅಂತ ಇನ್ನೊಬ್ಬರಿಗೆ ತೋರಿಸಿಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾನು ಒಳ್ಳೆತನ ಲೆಕ್ಕಾಚಾರ ಮಾಡಿ ಕಾಪಾಡುವವನು ಮೇಲೊಬ್ಬನಿದ್ದಾನೆ. ನಾನು ಬೇಕು ಅನ್ನೋರು ನನ್ನಿಂದ ತಪ್ಪು ನಡೆದರೂ ಬುದ್ಧಿ ಹೇಳ್ತಾರೆ, ಬೇಡವಾದವರು ಅದನ್ನೇ ಕಾರಣವಾಗಿಟ್ಕೊಂಡು ದೂರ ಹೋಗ್ತಾರೆ. ಈ ಥರ ವಿಡಿಯೋದೊಂದಿಗೆ ಮುಂದೆ ನಾನು ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. Thank you.